ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿಂದ ನವರಾತ್ರಿ, ಗುಪ್ತನ ನವರಾತ್ರಿ ಶುರುವಾಗಿದೆ. ಎಲ್ಲರೂ ಆ ವಾರಾಹಿನ ಪೂಜೆ ಮಾಡಿ ಅವಳ ಒಂದು ಆಶೀರ್ವಾದ, ಅವಳ ಒಂದು ಕೃಪಾದೃಷ್ಟಿ ನಿಮಗೆಲ್ಲರಿಗೂ ಇರಲಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾವು ಏನು ನೋಡ್ತಾ ಇದ್ದೀವಿ ಅಂದರೆ, ಈ ಸೇವಕರು ಅಂದರೆ ಅಂಗಡಿಲಿರೋ ಕೆಲಸದ ಹುಡುಗರು ಇರ್ಬೋದು, ಅಥವಾ ನಿಮ್ಮ ಹತ್ರ ಕೆಲಸ ಮಾಡ್ತಿರೋರು, ಈ ರೀತಿ ಕೆಲಸದ ಮಕ್ಕಳು ಅಂತಲೇ ಹೇಳಬೇಕು ಅವ್ರನ್ನ. ದೇವ್ರ ಮಕ್ಕಳು ಅಂತ ಕೂಡ ಹೇಳ್ತೀವಿ ನಾವು ಅವ್ರನ್ನ. ಯಾಕೆಂದರೆ ಅವರು ಕೆಲಸ ಮಾಡಿದ್ರೆ ನಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೇದಿರುತ್ತೆ. ಅವರಿಲ್ಲ ಅಂದರೆ ನಮ್ಮ ಕೈಲೂ ಕೆಲಸ ಆಗಲ್ಲ. ಹಾಗಾಗಿ ಈ ಒಂದು ವ್ಯಾಪಾರ ಆಗ್ಬೋದು, ಮನೆ ಕೆಲಸದವ್ರು ಇರ್ಬೋದು, ಇನ್ನು ಸಾಕಷ್ಟು ನಮ್ಮ ಹತ್ರ ಕೆಲಸ ಮಾಡ್ಕೊಂಡು ಇರೋರು ಇರ್ತಾರೆ. ಈಗ ನಾವು ಅವ್ರನ್ನ ಕೆಲವೊಂದು ಇದರಲ್ಲಿ ಯಜಮಾನ ಹತ್ರ ಇರೋ ಅಂಥ ಒಬ್ಬ ಇವರು ಅಂತ ಹೇಳ್ತೀವಿ. ಕೆಲವರು ಸಂಬಂಧಿಗಳು ಕೂಡ ಇರ್ಬೋದು. ನಾವು ಸಂಬಂಧಿಕರನ್ನೇ ತಡೆಪ, ಬೇರೆಯವ್ರನ್ನ ನಂಬಕ್ಕಾಗಲ್ಲ, ನಮ್ಮ ಸ್ವಂತದವರೇ ನಮ್ಮ ವ್ಯವಹಾರಕ್ಕೆ ಇಟ್ಕೊಂಡ್ರೆ ಒಳ್ಳೆಯದು, ಅವ್ರ ಮೇಲೆ ನಮಗೊಂದು ನಂಬಿಕೆ ಇರುತ್ತೆ. ಬೇರೆಯವ್ರನ್ನ ಕೆಲಸದಲ್ಲಿ ಇಟ್ಕೊಂಡಾಗ ಏನೋ ತೊಂದರೆ, ಅವ್ರು ನಂಬಕ್ಕಾಗಲ್ಲ ಅಂತೆಲ್ಲ ಯೋಚನೆ ಮಾಡಿ ಕೆಲವರು ಸಂಬಂಧದಲ್ಲಿ ತಂದಿಟ್ಕೊಳ್ತಾರೆ. ಕೆಲವರು ಬೇರೆ ಯಾರೋ ಒಂದು ನಂಬಿಕೆ ಮೇಲೆ ಬೇರೆಯವ್ರನ್ನ ತಂದಿಟ್ಕೊಳ್ತಾರೆ. ಅವ್ರೇನು ಮಾಡ್ತಾರೆ, ಸ್ವಲ್ಪ ದಿವಸ ಇದ್ದು ಅಲ್ಲಿ ಸ್ವಲ್ಪ ಎಲ್ಲ ಏನೇನೋ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಂಡೆಲ್ಲ ಎತ್ಕೊಂಡು ಕೊನೆಗೆ ಅಲ್ಲಿ ಹೇಳ್ದೆ ಕೇಳದೆ ಹೊರಟೋಗ್ತಾರೆ. ಮತ್ತು ಅಲ್ಲಿ ಭಾಳ ದಿವಸ ಇರೋದೇ ಇಲ್ಲ, ಹೋಗೋದು ಬರೋದು ಈ ರೀತಿ ಮಾಡಿಕೊಂಡು ಪಾಪ ಆ ಒಂದು ಯಜಮಾನನಿಗೂ ತೊಂದರೆ, ಇವ್ರು ಮಾತ್ರ ಓಡಾಡ್ಕೊಂಡು ಇರ್ತಾರೆ. ಒಂದು ಹತ್ರ ಕೆಲಸ ಮಾಡೋದಿಲ್ಲ, ಬರೋದು ಏನೋ ಒಂದು ಕಷ್ಟ ಹೇಳೋದು, ದುಡ್ಡು ಇಸ್ಕೊಂಡು ಹೋಗೋದು, ಬರ್ತೀವಿ ಅನ್ನೋದು, ಮತ್ತೆ ಅಲ್ಲಿ ಮೋಸ ಮಾಡೋದು. ಅಲ್ಲಿ ಒಂದು ಸೇವಕ ಅನ್ನೋನು ನೆಲೆ ನಿಂತ್ಕೊಳ್ಳಲ್ಲ, ಒಬ್ಬರು ಕೆಲಸಕ್ಕೆ ನಿಂತ್ಕೊಳ್ಳಲ್ಲ. ಅಂದರೆ ಈಗ ಯಾರೋ ಒಂದು 10 ಜನನೋ 5 ಜನನೋ ಕೆಲಸ ಮಾಡ್ತಿದ್ದಾರೆ ಅಂದರೆ ಇವರು ಹೋಗ್ತಾನೇ ಇರ್ತಾರೆ. ಹೊಸಬ್ರನ್ನ ತರಬೇಕು, ಹಳಬ್ರನ್ನ ಕಳಿಸ್ಬೇಕು ಅನ್ನೋ ಥರ ಆಗ್ಬಿಡ್ತಾರೆ. ಅವ್ರು ಕಳಿಸಲ್ಲ, ಇವರೇ ಹೊಟ್ಟೋಗ್ತಾ ಇರ್ತಾರೆ. ಅಂದರೆ ಅಲ್ಲಿ ಒಂದು ಸೇವಕರು ಅಂದರೆ ಕೆಲಸದವರು ಯಾರು ಒಂದು ಸ್ಥಳದಲ್ಲಿ ನಿಂತ್ಕೊಳ್ಳೋದಿಲ್ಲ. ಅವರು ಒಂದು ವ್ಯಾಪಾರ ಆಗ್ಬೋದು, ಫ್ಯಾಕ್ಟ್ರಿ ಆಗ್ಬೋದು, ಇನ್ನೊಂದು ಇನ್ನೊಂದು ಮತ್ತೊಂದು ಮಗದೊಂದು ಏನೇ ಇದ್ರೂ ಅವ್ರು ಈ ರೀತಿ ತೊಂದರೆಗಳು ಕೊಟ್ಟು ಕೊಟ್ಟು ಹೋಗ್ತಾ ಇರ್ತಾರೆ. ಇಂಥವರು ನಿಮ್ಮ ಹತ್ರನೇ ಇರಬೇಕು, ಎಲ್ಲೂ ಹೋಗಬಾರ್ದು, ನಿಮ್ಮ ಹೇಳಿದ ಕೆಲಸ ಮಾಡ್ಕೊಂಡು ಇರಬೇಕು. ಅಂದರೆ ನೀವು ಹೇಳಿದ ಕೆಲಸ ಅಂದರೆ ಅವರೇನು ಗುಲಾಮರ ತರಹ ಅಲ್ಲ, ಅವ್ರಿಗೂ ಒಂದು ಜೀವನ ಇರುತ್ತೆ, ಅವ್ರದ್ದು ಒಂದು ಸಂಸಾರ ಇರುತ್ತೆ. ಅವ್ರಿಗೂ ಒಂದು ರೀತಿಲಿ ನೀವು ಒಳ್ಳೆ ರೀತಿಲಿ ಮಾಡ್ಕೊಂಡು ಹೋದಾಗ ಅವರು ಖಂಡಿತ ಇರ್ತಾರೆ. ಅವ್ರು ಯಾಕೆ ಅಂದರೆ ಕೆಲಸ ಮಾಡೋದ್ರಿಂದ ನೀವು ಅವ್ರಿಗೆ ಹಣ ಅಂತ ಕೊಡೋದು, ಅವರು ಮಾಡಿಲ್ಲ ಅಂದರೆ ನಿಮಗೂ ಆಗಲ್ಲ. ಹಾಗಾಗಿ ಅವ್ರನ್ನೂ ಕೂಡ ಒಂದು ನಾವು ಮನುಷ್ಯರ ರೀತಿಯೇ ಅವ್ರನ್ನ ಇಟ್ಕೋಬೇಕು. ಆ ರೀತಿ ಮಾಡಲಿಕ್ಕೆ ನೋಡಿ ಈ ಒಂದು ಯಂತ್ರ ಇಲ್ಲಿ ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಯಜಮಾನನಿಗೆ ಒಂದು ತೊಂದರೆ ಕೊಡಬಾರ್ದು, ಯಾವುದೇ ರೀತಿ ಹಾನಿ ಉಂಟು ಮಾಡೋ ಸಾಧ್ಯತೆ ಇರೋದ್ರಿಂದ ಅಂಥವ್ರಿಗೆ ಇಂಥ ಒಂದು ಸಮಯದಲ್ಲಿ ನೀವು ಈ ದೇವರ ಅನುಗ್ರಹ, ಈ ಭೂತನಾಥನಿಂದ ಒಂದು ಅನುಗ್ರಹದಿಂದ ಇದು ಮಾಡಿದಾರಂತೆ. ಇದೊಂದು ಪಿಶಾಚ ಯಂತ್ರ ಅಂತ ಕೂಡ ಹೇಳ್ತಾರೆ. ಪ್ರಯೋಗಿಸಿ ಈ ಪಿಶಾಚ ಯಂತ್ರವನ್ನು ಪ್ರಯೋಗಿಸಿದರೆ ಈ ಬುದ್ಧಿ ಅನ್ನೋದು ಅವ್ರಿಗೇನೇ ಇವ್ರು ಕೆಲಸ ಮಾಡಬಾರ್ದು, ಇವ್ರು ತೊಂದರೆ ಕೊಡಬೇಕು ಅನ್ನೋದು ಏನೋ ಅವ್ರು ಕೆಟ್ಟ ಒಂದು ಭ್ರಷ್ಟಾಚಾರ ಅಥವಾ ಕೆಟ್ಟದು ಅಂತಿರುತ್ತೋ ಅಂಥವರು ಇದನ್ನು ಕೆಟ್ಟ ಬುದ್ಧಿಯೆಲ್ಲ ಹೋಗಿ ಆ ಒಂದು ಯಜಮಾನ ವಶವಾಗಿ ಅವರನ್ನ ಅವರ ಆಜ್ಞೆ ಆ ಥರ, ಅಂದರೆ ಅವ್ರು ಹೇಳೋ ಥರ ಅವ್ರನ್ನ ಕೆಲಸ ಕಾರ್ಯ ಮಾಡಿಕೊಂಡು ಇರ್ತಾರೆ. ಇದಕ್ಕೆ ಬೇಕಾಗುವಂಥ ವಸ್ತುಗಳು ನೋಡೋಣ ಇವತ್ತು. ಯಾಕೆಂದರೆ ನಂಗೆ ಸಾಕಷ್ಟು ಇದು ಹೇಳ್ತಾನೆ ಇದ್ದರು, ಅಮ್ಮ ಕೆಲಸದವ್ರು ನಿಂತ್ಕೊಳ್ಳೋದಿಲ್ಲ, ನಾವು ಎಷ್ಟು ಸಂಬಳ ಕೊಡ್ತೀವಿ, ಮೋಸ ಮಾಡ್ಬಿಟ್ಟು ಹೋಗ್ತಾರೆ, ಅಥವಾ ಏನೋ ದೋಚ್ಕೊಂಡು ಹೋಗ್ತಾರೆ, ಅಥವಾ ಏನೋ ಈ ರೀತಿ ಸಾಕಷ್ಟು ನಂಗೆ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಅದನ್ನು ಒಂದು ಕೊಡೋಣ ಅಂತೂ ಹಾಗಾಗಿ ಇದನ್ನು ನಾನು ಕೊಡ್ತಾಯಿದ್ದೀನಿ. ಒಂದು ಭೋಜಪತ್ರೆ ತೊಗೋಬೇಕು, ಅದ್ರ ಮೇಲೆ ಗೋರೋಜನ ಇದು ಬರ್ತಡಿ, ತುಳಸಿ ಕಡ್ಡಿ. ತುಳಸಿ ಕಡ್ಡಿಯಿಂದ ಈ ಗೋರೋಜನನ ಸ್ವಲ್ಪ ನೀರು ಹಾಕಿ ನೆನೆಸಿದ್ರೆ ಅದು ಇದಾಗುತ್ತೆ, ಅದು ಪೇಸ್ಟ್ ಥರ ಆಗುತ್ತೆ. ಅದನ್ನು ತಗೊಂಡು ಬರ್ಕೋಬೇಕು. ಬರೆದ್ಬಿಟ್ಟಾದಮೇಲೆ ಇದಕ್ಕೆ ಈ ಗಂಧ, ಪುಷ್ಪ, ಧೂಪ, ದೀಪ ಮಾಮೂಲಿ ಎಲ್ಲ ಪೂಜೆ ಮಾಡೋ ಥರ ಪೂಜೆ ಮಾಡಿ ಈ ಯಂತ್ರವನ್ನು ಏನು ಮಾಡಬೇಕು, ಎಲ್ಲ ರೀತಿ ನೀವು ಕೈ ಕಟ್ಕೋಬೇಕಾ, ಕತ್ತು ಕಟ್ಕೋಬೇಕಾ ಅಂತ ಹೇಳ್ತಾ ಇದ್ದೀರಾ ಅಲ್ಲ, ಇದನ್ನು ಮೊಸರು ತಗೊಂಡು ಆ ಒಂದು ಯಂತ್ರನ ಮುಳುಗಿಸಿಡಬೇಕು. ಅಂದರೆ ಯಂತ್ರ ಮುಳುಗೋ ರೀತಿ ಮೊಸರನ್ನ ಹಾಕಿಡಬೇಕು. ಆವಾಗ ಏನಾಗುತ್ತೆ, ಸೇವಕ ಆ ಒಂದು ಕೆಲಸಗಾರ ಯಾವಾಗಲೂ ಆ ಒಂದು ಯಜಮಾನ ಹೇಳೋ ರೀತಿ ಕೇಳ್ಕೊಂಡಿರ್ತಾನೆ. ಇದು ಒಂದು ಅದ್ಭುತವಾದಂಥ ಯಂತ್ರ ಇದು. ಆಗಿನ ಕಾಲದಲ್ಲಿ ಇದನ್ನು ದೊಡ್ಡ ದೊಡ್ಡ ಒಂದು ಸೇಟುಗಳು ಮತ್ತು ಕೆಲವು ಸಾಕಷ್ಟು ಜನ ಇದನ್ನು ಶೆಟ್ಟಿ ಜನಾಂಗದವರು ಭಾಳ ಜನ ಮಾಡ್ತಿದ್ರು ಅಂತ ನಾನು ಕೇಳ್ಪಟ್ಟಿದ್ದೆ ಅವಾಗ. ನನಗೆ ಇನ್ನೂ ಅದನ್ನೇನು ಗೊತ್ತಿಲ್ಲ, ಒಟ್ಟಲ್ಲಿ ಕೇಳ್ಪಟ್ಟಿದ್ದೆ ಈ ರೀತಿ ಮಾಡ್ತಾರೆ. ಅದರಿಂದ ಅಲ್ಲಿ ಅವ್ರು ಏನೇ ಕಿರುಕು ಮಾಡಲಿ, ಏನೇ ತೊಂದರೆ ಕೊಡಲಿ, ಚಿಕ್ಕ ದುಡ್ಡು ಅಂದರೆ ಸಣ್ಣ ಸಂಬಳ ಕೊಟ್ಟರು ಕೂಡ ಅಲ್ಲಿ ಅವ್ರು ಹೇಳ್ದಂಗೆ ಬಿದ್ದಿರ್ತಾರೆ ಅಂತ ನಾನು ಸಾಕಷ್ಟು ಬಾರಿ ಆಗಿನ ಇದರಲ್ಲಿ ಕೇಳಿದ್ದೆ. ಅದು ಇವತ್ತು ಒಂದು ನಿಮಗೆ ಕೊಡೋಣ ಅನ್ನಿಸ್ತು. ಯಾಕೆಂದರೆ ಸಾಕಷ್ಟು ಜನ ಕೇಳ್ತಿರ್ತಾರೆ, ಹಿಂಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂದಾಗ ಸರಿ ಇಂಥದಕ್ಕೊಂದು ಒಳ್ಳೆಯಾಗಿ ಅವ್ರಿಗೂ ಒಳ್ಳೇದಾಗಬೇಕು, ಇವ್ರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಕೊಟ್ಟಿರೋದು ವೀಕ್ಷಕರೇ. ಇದನ್ನು ಒಂದು ಸಾರಿ ಪ್ರಯೋಗ ಮಾಡಿ ನೋಡಿ, ಅದು ಆಗಿಲ್ಲ ಅಂದರೆ ಮತ್ತೆ ಒಂದು ಸಾರಿ ಪ್ರಯೋಗ ಒಂದು 2-3 ಬಾರಿ ಮಾಡಲೇಬೇಕು. ಯಾಕೆಂದರೆ ನಾವು ಒಂದು ಸಾರಿ ಮಾಡಿಬಿಟ್ಟು ಅಯ್ಯೋ ಏನೂ ಆಗಲೇ ಇಲ್ಲಪ್ಪ ಅಂತ ಬಿಡಬಾರ್ದು. ಮತ್ತೊಮ್ಮೆ ಮಗದೊಮ್ಮೆ 2-3 ಬಾರಿ ಇದೇ ರೀತಿ ಮಾಡಿ ಮಾಡಿ ಇಟ್ಟಾಗ ನಿಮಗೆ ಅದು ಒಂದು ಬಾರಿ ಅಲ್ಲ ಅಂದರೆ ಇನ್ನೊಂದು ಬಾರಿ ಅದಾಗುತ್ತೆ. ಇನ್ನೊಂದು ವಿಶೇಷವಾಗಿ ಅಂದರೆ ಅವರ ಹೆಸರು ಕೇಳಿಕೊಂಡು ಅವರ ಒಂದು ನಕ್ಷತ್ರ ತಿಳ್ಕೊಳ್ಳಿ. ಆ ನಕ್ಷತ್ರದಲ್ಲಿ ಯಾವ ನಕ್ಷತ್ರದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ತಿಳ್ಕೊಂಡು ಮಾಡಬೇಕು. ಸುಮ್ಮನೆ ಕೊಟ್ಟರು ನಾವು ಬರೆದ್ವಿ, ಮೊಸರಲ್ಲಿ ಇಟ್ವಿ, ಇಲ್ಲ. ಒಂದು ಸರಿಯಾದ ಒಂದು ತಿಥಿ ನಕ್ಷತ್ರ ಮತ್ತು ಅವನ ಒಂದು ನಕ್ಷತ್ರ ಏನು ಯಾವ ನಿಮ್ಮ ಸೇವಕ ಅಂತ ಹೇಳ್ತೀವಿ ನೋಡಿ, ಅವನ ಒಂದು ಸಮಯ ಕೂಡ ತಿಳ್ಕೋಬೇಕು. ತಿಳ್ಕೊಂಡು ಅವನ ನಕ್ಷತ್ರ ಎಲ್ಲ ಸೇರಿಸ್ಕೊಂಡು ಬರಿಬೇಕಾಗುತ್ತೆ. ಮಧ್ಯದಲ್ಲಿ ನೋಡಿ ಆ ಸೇವಕನ ಹೆಸರು ಅಂತ ಕೂಡ ಕೊಟ್ಟಿದ್ದಾರೆ. ಸುತ್ತು ಹ್ರೀಂ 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 ಅಂತ ಕೂಡ ಬರಿಬೇಕಾಗುತ್ತೆ. ಮಧ್ಯದಲ್ಲಿ ಆ ಸೇವಕನ ಹೆಸರು ಬರೆದು ಆ ಮೊಸರಲ್ಲಿ ಅದನ್ನು ಮುಳುಗಿಸಿ ಇಡಬೇಕು. ಒಂದು ಬಟ್ಲು ತೊಗೋಬೇಕು, ಬಟ್ಲಲ್ಲಿ ಮುಳುಗಿಸ್ಬಿಡ್ಬೇಕು. ಅಂದರೆ ಮೊಸರು ಅದ್ರ ಮೇಲೆ ತುಂಬ ಉಯ್ದಾಗ ಮುಳುಗಂಗಾಗುತ್ತೆ. ಅದನ್ನು ಸ್ವಲ್ಪ ದಿವಸ ಇಟ್ಟು ಇಟ್ಟು ತೆಗಿ, ಅಂದರೆ ಏನು ಮಾಡಬೇಕು, ಹುಳ ಬೀಳ್ತವೆ, ವಾಸನೆ ಬರ್ತವೆ ಅಂತ ಹೇಳ್ತೀರ. ಸ್ವಲ್ಪ ದಿನ ಇಡಬೇಕು, ಮತ್ತೆ ಅದನ್ನು ಚೆಲ್ಬಿಟ್ಟು ಮತ್ತೊಂದು ಮಾಡಿ ಮತ್ತೊಂದು ಇಡಬೇಕು. ಇದೇ ರೀತಿ ಮಾಡ್ತಾ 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 ಆ ಒಂದು ಸೇವಕ ನೀವು ಹೇಳ್ದಂಗೆ ಕೇಳ್ಕೊಂಡು ಇರ್ತಾನೆ ಅಂತ ಈ ಒಂದು ಮಾಡಿದಂಥ ಒಂದು ಇದರಲ್ಲಿ ಕೊಟ್ಟು ಗ್ರಂಥದಲ್ಲಿದೆ. ಹಾಗಾಗಿ ಇದನ್ನು ಮಾಡಿಕೊಂಡು ಪ್ರಯೋಜನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. ಮತ್ತು ನನಗೆ ಯಾರೋ ಒಬ್ಬರು ಹೇಳಿದರು, ಮಂತ್ರ ಕೊಟ್ಟಿಲ್ಲ ನೀವು ಮಂತ್ರ ಕೊಟ್ಟಿಲ್ಲ ಅಂದರೆ ನಾವು ಲೈಕು ಕೊಡಲ್ಲ, ಕಾಮೆಂಟು ಮಾಡೋದಿಲ್ಲ, ಶೇರೂ ಮಾಡೋದಿಲ್ಲ ಅಂತ. ವೀಕ್ಷಕರೇ, ನೀವು ಲೈಕ್ ಕೊಟ್ಟರು, ಶೇರ್ ಮಾಡಿದ್ರು, ಏನೇ ಮಾಡಿದ್ರು ಇದು ನನಗೆ ಯಾವುದೇ ರೀತಿಯನ್ನು ನಷ್ಟ ಆಗೋದಿಲ್ಲ. ಯಾಕಂದರೆ ನಾನು ಯಾವುದೇ ರೀತಿ ಅದರಿಂದ ನಾವು ಉದ್ಧಾರ ಆಗ್ತಾನೂ ಇಲ್ಲ. ಏನೋ ನನ್ನಲ್ಲಿರೋ ವಿದ್ಯೆ ಇದೆ ಅಂತ ನಾನು ಕೊಡ್ತಾ ಇದ್ದೀನಿ. ನೀವು ನನಗೆ ಅದನ್ನು ಎತ್ಕೊಂಡೋಗಿ ಬ್ಲ್ಯಾಕ್ ಮೇಲ್ ಮಾಡ್ತೀರಾ ಅಂದರೆ ಅದು ನಿಮಗೆ ಸೇರಿದ್ದು. ನೀವೇನು ಕೊಟ್ಟರು ನೀವೇನು ಬಿಟ್ಟರು ನನಗೆ ಯಾವುದೇ ಇದಿಲ್ಲ. ಇದೊಂದು ತಿಳ್ಕೊಳ್ಳಿ. ಮಾತಾಡ್ಬೇಕಾರೆ, ಒಂದು ಕಾಮೆಂಟ್ ಹಾಕ್ಬೇಕಾರೆ ಅದರಿಂದ ಏನು ಅರ್ಥ ಬರುತ್ತೆ, ಏನು ಆಗುತ್ತೆ ಅಂತ ತಿಳ್ಕೊಂಡು ಮಾತಾಡಬೇಕು. ಅವಿವೇಕಿಗಳ ಥರ ಮಾತಾಡಿಕೊಂಡು ಆ ಬರೋ ವಿದ್ಯೆನೂ ಹಾಳು ಮಾಡಿಕೊಂಡು ಕೊಡೋ ಅಂಥ ನೀವು ಒಬ್ಬರು ಇದರಿಂದ ಎಲ್ಲರಿಗೂ ಹಾಳು ಮಾಡ್ಕೊಂಡೆಲ್ಲ ಮಾಡಬಾರ್ದು. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ನಮ್ಮ ಹಿರೀಕರು ಹೇಳ್ತಿದ್ರು. ಆ ರೀತಿ ಅದನ್ನ ಯೋಚನೆ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಲೈಕ್ ಆಗಲಿ ಶೇರ್ ಆಗಲಿ ಏನೂ ನನಗೆ ಯೂಸ್ ಆಗಲ್ಲ. ಏನೋ ಒಂದು ಖುಷಿ ಇರುತ್ತೆ ಅಷ್ಟೇ. ಓ, ಇಷ್ಟು ಹೋಗಿದ್ಯಾ ನನ್ನ ವಿಡಿಯೋ, ಇಷ್ಟೊಂದು ಸಾವಿರ ಓಡಿ, ಇಷ್ಟು ಲಕ್ಷ, ಅದು ಒಂದು ಖುಷಿ ಇರುತ್ತೆ ಅಷ್ಟೇ. ಬಿಟ್ಟರೆ ಬೇರೆ ಏನು ಇದರಿಂದ ನನಗೆ ಲಾಭ ಇಲ್ಲ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.